ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಮೈಸೂರು ದಸರಾ ಉದ್ಘಾಟನೆಗೆ ಸರ್ಕಾರ ಕರೆಸಿರುವ ಗೆಸ್ಟ್ ಅತಿಥಿಗಳೇಂದ್ರೆ ಮುಖ್ಯ ಅತಿಥಿಗಳು ಭಾನು ಮುಸ್ತಾಕ್ ಅವ್ರ ಬಗ್ಗೆ ಬೇಕಂತ ಒಂದಷ್ಟು ಗೊಂದಲಗಳು ಎಳಿಸ್ತಾ ಇದ್ದಾರೆ. ಅವರು ಅತಿಥಿಗಳಷ್ಟೇ. ಬೇಕಂತ ಗೊಂದಲಗಳನ್ನ, ಏನು ಗೊಂದಲ ಇಲ್ಲ, ಯಾವ ಗೊಂದಲನೂ ಇಲ್ಲ. ಆದರೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ತಮ್ಮ ವೈಯಕ್ತಿಕ ತೆವಲುಗಳು ತೀರ್ಸ್ಕೊಳಕ್ಕೋಸ್ಕರ ಅಥವಾ ಹೊಟ್ಟೆ ಕಿಚ್ಕೋಸ್ಕರ ಈ ಸಮಯನ ಕಾದು ಗೊಂದಲವನ್ನು ಬರೆಸಿ ಜನಸಾಮಾನ್ಯರನ್ನ ದಾರಿ ತಪ್ಪಿಸೋಂಥ ಕೆಲಸ ಮಾಡ್ತಾ ಇದ್ದಾರೆ. ತಾಳಕ್ಕೆ ತಕ್ಕಂತೆ ಒಂದಷ್ಟು ಮೂರ್ಖ ಶಿಖಾಮಣಿಗಳು ಹಂಗೆ ಕುಣಿತಾ ಇದ್ದಾರೆ. ಅದನ್ನೆಲ್ಲವನ್ನು ನೋಡೋಣ, ಇವರ ಏನಪ್ಪ ಅಂತ ಹೇಳ್ಬಿಟ್ಟು, ಇವ್ರ ಗೊಂದಲ ಏನು ಮತ್ತೊಂದು ಈ ವಿಚಾರದಲ್ಲಿ ತುಂಬ ಜನ ಮಾತಾಡಿದ್ರು. ನಾನು ಸಹ ಇದರಲ್ಲಿ ಮಾತಾಡದೆ ಬರದೆ ಫೇಸ್ಬುಕ್ಕಲ್ಲಿ ನನ್ನ ಇತಿಮಿತಿಯಲ್ಲಿ ನನಗೆ ದಕ್ಕಿದಷ್ಟು ನಾನು ಬರದೆ. ಅದು ಬರವಣಿಗೆ ತುಂಬ ಚರ್ಚೆ ಆಯಿತು, ದೊಡ್ಡ ಮಟ್ಟದಲ್ಲಿ ಅದು ಚರ್ಚೆ ಆಯಿತು. ಒಂದಷ್ಟು ಜನ ಏನೇನೋ ತುಂಬ ಕಾಮೆಂಟ್ಗಳು ಹಾಕಿದ್ರು, ಎಲ್ಲರಿಗೂ ಉತ್ತರ ಕೊಡೋಕ್ಕಾಗಲ್ಲ ಅದರಲ್ಲಿ. ಆದರೆ ಬೇಕಂತಲೇ ವಿತಂಡವಾದ ಮಾಡೋರನ್ನ ಪಕ್ಕಕ್ಕಿಡೋಣ, ನಾನು ಅದನ್ನು ತಲೆ ಕೆಡಿಸ್ಕೊಳ್ಳಲ್ಲ. ಒಂದಷ್ಟು ಜನ ಪ್ರಾಮಾಣಿಕ ಗೊತ್ತಿರಲ್ಲ ಅವ್ರಿಗೆ, ಗೊತ್ತಿಲ್ಲದವ್ರಿಗೆ ಹೇಳ್ಬಿಟ್ರೆ ಸರಿ ಆಗುತ್ತೆ. ಅದು ನನಗೂ ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ನೀವು ಹೇಳಿ, ನನಗೆ ನಾನು ತಪ್ಪಾಗಿದ್ದರೆ ನಾನು ಸರಿಪಡಿಸ್ಕೋತೀನಿ, ನಾನು ಮುಕ್ತವಾಗಿದ್ದೆ, ಸರಿನಾ? ನನಗೆ ಗೊತ್ತಿಲ್ಲ ಅಂದರೆ ನೀವು ಕಾಮೆಂಟ್ ಹಾಕಿ, ತಿಳ್ಕೊಳಕ್ಕೆ ರೆಡಿ ಇದ್ದೀನಿ ನಾನು, ಅದರಲ್ಲೇನು ತಪ್ಪಿಲ್ಲ. ಆದರೆ ಇವರ ನಾಲ್ಕೈದು ಒಂದಷ್ಟು ಗೊಂದಲಗಳು ಅಥವಾ ಯಾರೋ ಹೇಳಿದ್ನ ದಾರಿ ತಪ್ತಾ ಇರಲ್ಲ, ಅದ್ರ ಬಗ್ಗೆ ವಿವರಣೆ ಕೊಡಬೇಕು ಅಂತ ಕುಂತಿದ್ದೀನಿ ನಾನು. ಇಷ್ಟು ಬಹಳ ಸಿಂಪಲ್ ಆಗಿದೆ ಇವ್ರದ್ದು. ಏನಪ್ಪ ಅಂದರೆ, ಮುಸ್ಲಿಂ ಅಂತ ವಿರೋಧ ಮಾಡ್ತಾ ಇಲ್ಲ ಕೆಲವರು ಮುಸ್ಲಿಂ ಅಂತ ಮಾಡ್ತಾರೋ, ದನ ತಿನ್ನೋರು, ಆ ಕಾರಣಕ್ಕೆ ನಾವು ವಿರೋಧ ಮಾಡ್ತೀವಿ ಅಂತ ನೋಡೋಣ ಅದನ್ನು. ಇನ್ನೊಬ್ಬರು ನಾವು ಮುಸ್ಲಿಂ ಅಂತ ವಿರೋಧ ಮಾಡ್ತಾ ಇಲ್ಲ, ನಮ್ಮ ಭುವನೇಶ್ವರಿಗೆ ಇವರು ಅವಮಾನ ಮಾಡ್ಬಿಟ್ಟಿದ್ದಾರೆ, ಏನೋ ಮಾತಾಡ್ಬಿಟ್ಟಿದ್ದಾರೆ, ಇದೊಂದು ಕತೆ ಹೊಡಿತಾವ್ರೆ. ಇನ್ನೊಂದು ಏನಪ್ಪ ಅಂದರೆ, ಕುವೆಂಪು ಹೇಳಿದ್ದಾರೆ ಜೈ ಭಾರತ ಜನನಿಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ ಅಂತ ಹೇಳಿದ್ದಾರೆ. ನೀವು ಯಾಕೆ ನಮ್ಮ ಕರ್ನಾಟಕವನ್ನು ಮಾತೆ ಅಲ್ಲ ಅಂತ ಕರೀತೀರಾ, ಕುವೆಂಪು ಹೇಳಿದಾರಲ್ಲ ಅಂತ ಇಲ್ಲಿ ತಗಲಾಕತ್ತೀರ ನೀವು. ತಗಲಾಕ್ಸೋದು ನನಗೆ ಗೊತ್ತು, ಕೇಳಿಸ್ಕೊಳ್ಳಿ. ಕುವೆಂಪುನ ಅಷ್ಟು ಸುಲಭಕ್ಕೆ ನೀವು ಜನವರ ಹಾಕೋಕ್ಕಾಗಲ್ಲ, ಯಾರೇ ಬೇಕಾದ್ರೆ ಹಾಕ್ಬೋದು. ಕುವೆಂಪು ಜನವರ ಹಾಕ ಇದುವರೆಗೂ ಹುಟ್ಟಿಲ್ಲ, ಆಗೋದು ಇಲ್ಲ ಅದನ್ನ. ಆಮೇಲೆ ಧರ್ಮ ಧರ್ಮ ಅನ್ನೋರು ಗಣೇಶನ ಹಣೆ ಬರ ನೋಡಿದ್ವಲ್ರಿ, ಗಣೇಶನ್ ಬಿಡ್ತಾವ್ರಲ್ಲ, ಆಹಾ ಎಲ್ಲಪ್ಪ ಹೋಗಿದ್ರಾ? ಧರ್ಮ ಧರ್ಮ ಹಿಂದೂ ಧರ್ಮ ಅನ್ನೋರು ಗಣೇಶನ ನೋಡ್ತಾ ಇದ್ವಿ ಬಿಡೋದು ನೀವಾಗ, ಅದಿರ್ಲಿ. ಆಮೇಲೆ ಇನ್ನೊಂದು ನಕ್ಬಿಡ್ತಾರ್ರಿ ಜನ, ಅದು ಹೇಳ್ಬೇಕು ಹೇಳ್ಬಾರ್ದ ಗೊತ್ತಾಗ್ತಾ ಇಲ್ಲ. ಈ ಮಾತನ್ನ ಬೇರೆ ಬೇರೆ ನುಡಿಯವರು ಬೇರೆ ಬೇರೆ ಜನ ಕೇಳಿಸ್ಕೊಂಬಿಟ್ರೆ ನಗುಬಾರ್ದು ಜನ ನಕ್ಬಿಡ್ತಾರೆ. ಏನಪ್ಪ ಅಂದ್ರೆ, ಭಾನು ಮುಸ್ತಾಕ್ ಅಲ್ಲ ಬಂದಿರೋದು ಬೂಕರ್ ಪ್ರಶಸ್ತಿ, ದೀಪಾ ಬಸ್ತಿ ಅವ್ರಿಗೆ ಅವ್ರು ಅನುವಾದ ಮಾಡ್ರೆ ಅವ್ರಿಗೆ ಬಂದಿರೋದು, ಭಾನು ಮುಸ್ತಾಕ್ ಲೆಕ್ಕಕ್ಕೆ ಇಲ್ಲ ಅನ್ನೋ ಥರ ಮಾತಾಡ್ತಾವ್ರೆ. ದಯವಿಟ್ಟು ಇದನ್ನೆಲ್ಲೂ ಹೇಳಕ್ ಹೋಗ್ಬೇಡಿ.
ತುಂಬ ಜನ ಯಾರಾಗ ಹೊರಗಡೆ ಕೇಳಿಸ್ಕೊಂಡ್ಬಿಟ್ರೆ ಏನಪ್ಪ ಕನ್ನಡಿಗರಿಗೆ ಇಷ್ಟೊಂದು ಎಡ್ರ, ಈ ಮಟ್ಟಕ್ಕೆ ಎಡ್ರ ಆಗ್ಬಿಟ್ರ ಅಂತ ನೀವು ಯಾರೋ ನಾಲ್ಕು ಜನ ಹಾಡೋ ಅವಿವೇಕದ ಮಾತುಗಳಿಗೆ ಇಡೀ ಕನ್ನಡಿಗರಿಗೆ ಅದು ಅವಮಾನ ಆಗ್ಬಿಡುತ್ತೆ. ಎಡ್ರ ಥರ ಮಾತಾಡೋಕೆ ಹೋಗ್ಬೇಡಿ, ಪೆಂಗ್ ಪೆಂಗ್ ಥರ ಮಾತಾಡೋಕೆ ಹೋಗ್ಬೇಡಿ, ನಗಾಡ್ಬಿಡ್ತಾರೆ, ಸರಿನಾ? ಅದಕ್ಕೆ ವಿವರಣೆ ಕೊಡಬೇಕು ಅನ್ಕೋತೀನಿ. ಮೊದಲನೇದು ಇಷ್ಟೇ, ಭಾನು ಮುಷ್ತಾಕ್ ಒಬ್ಬರು ಗೆಸ್ಟ್. ಯಾಕೆಂದ್ರೆ ಹೇಳ್ತಾ ಇದ್ದೀನಿ ಅಂದರೆ ಕೆಲವ್ರು ಹೇಳ್ತಾರಲ್ಲಪ್ಪ, ನಮ್ಮ ಪ್ರತಾಪ್ ಸಿಂಹ ಅವರೇ ಮಾಜಿ MP, ಏನು ಹೇಳಿದ್ ನೀವು? ಭಾನು ಮುಷ್ತಾಕ್ ಅವರು ಬಳೆ ತೊಟ್ಕೊಂಡು ಸೀರೆ ಉಟ್ಕೊಂಡು ಕುಂಕುಮ ಇಟ್ಕೊಂಡು ಬಂದರೆ ನಮ್ದೇನು ತಕರಾರಿಲ್ಲ, ತೀರ್ಥ ತಗೊಂಡ್ಬಿಟ್ರೆ ಅಂತ. ಅಯ್ಯ ರೇ, ಒಂದು ತಿಳುವಳಿಕೆ ಇಲ್ಲ, ಅದಕ್ಕೆ ಟಿಕೆಟ್ ಕೊಟ್ಟಿಲ್ಲ ಒಂದು ಈ ಸಲ. ಅದೇನೋ ಬೆತ್ತಲೆ ಜಗತ್ತು ಬರೆಯೋಕ್ಕೂ ನೀವೇ ಬೆತ್ತಲೆ ಆಗ್ತಾ ಇದ್ರಲ್ರಿ, ಬುದ್ಧಿ ಇಲ್ವಾ ನಿಮಗೆ? ನಾನು ಅನ್ಕೊಂಡಿದ್ದಪ್ಪ ವೈಚಾರಿಕವಾಗಿ ಏನೇ ಭಿನ್ನಾಭಿಪ್ರಾಯ ಇಲ್ಲ, ನೀವು ಬುದ್ಧಿವಂತ ಅಂತ. ಇಷ್ಟೊಂದು ಪೆಂಗ್ರ ಹೋಗಿ ಹೋಗಿ ಅದೇ ಪತ್ರೋಡ ಗಿರಾಕಿಗಳ ಸಹವಾಸ ಮಾಡ್ರೆ ಹಿಂಗೆ ಆಗೋದು. ಭಾನು ಮುಷ್ತಾಕ್ ಬರ್ತಾ ಇರೋದು ಚಾಮುಂಡೇಶ್ವರಿಯ ಪೂಜಾರಿ ಆಗಲ್ಲ, ಕಂಟೆ ಅಳ್ಳಾಡ್ಸ್ಕೊಂಡು ತಟ್ಟೆ ಹಿಡ್ಕೊಂಡು ಪೂಜೆ ಮಾಡಕ್ ಬರ್ತಾ ಇಲ್ಲ. ಮುಖ್ಯ ಅತಿಥಿ. ಅತಿಥಿಗಳಿಗೆ ಎಷ್ಟು ಕೆಲಸ, ಎಷ್ಟೊತ್ತು ಕೆಲಸ ಇರುತ್ತೆ. ಅವ್ರು ಬೇಕಾದ್ರೆ ಮಂಗಳಾರತಿ ತಟ್ಟೆ ತಗೋಬೋದು, ತೀರ್ಥ ತಗೊಂಡು ಇರ್ಬೋದು ಅಲ್ವಾ? ಈಗ ನಾವು ಗಣರಾಜ್ಯೋತ್ಸವ ಟೈಮ್ ಸಂದರ್ಭದಲ್ಲಿ ಬೇರೆ ಬೇರೆ ದೇಶದ ಅತಿಥಿಗಳನ್ನ ಕರೆಸ್ತಾರಪ್ಪ. ನೀವು ಭಾರತಕ್ಕೆ ಬರ್ತಾ ಇದ್ದೀರಾ, ನೀವು ಸೀರೆ ಉಟ್ಕೊಳ್ಳಿ, ಕುಂಕುಮ ಇಟ್ಕೊಳ್ಳಿ, ಬಳೆ ತೊಟ್ಕೊಳ್ಳಿ, ನಗಾಡಲ್ವಾ? ಅವ್ರವ್ರ ಡ್ರೆಸ್ ಏನಂತ ಹಾಕೊಂಡ್ಬರ್ತಾರೆ. ಅವ್ರ ಗೆಸ್ಟ್, ಅವ್ರು ತುಂಬ ಗೌರವದಿಂದ ಮರ್ಯಾದೆ ಕೊಟ್ಟು ನೋಡ್ಕೋಬೇಕು ನಮ್ಮ ಕೆಲಸ. ಭಾನು ಮುಷ್ತಾಕ್ ಈ ಸಲ ನಮ್ಮವ್ರನ್ನೇ ಕರ್ಸ್ಕೊಂಡಿದೀವಿ, ಬೇರೆಯವ್ರು ಬೇಡ ಅಂತ. ಅವ್ರಿಗೆ ಗೌರವ ಕೊಡ್ಬೇಕಂತ ನಮ್ಮ ಕೆಲಸ. ಈ ಸಾಮಾನ್ಯ ತಿಳುವಳಿಕೆ ನಿಮ್ಗಿಲ್ವೇನ್ರಿ? ಮತ್ತು ಇನ್ನೊಂದು ವಿತಂಡವಾದ ಏನ್ ಪೆಂಗ್ ಪೆಂಗ್ ಥರ ಮಾತಾಡ್ತಾವ್ರೆ ಅಂದ್ರೆ, ಇಫ್ತಿಯಾರ್ ಕೂಟ ರಂಜಾನ್ ಬಕ್ರೀದ್ ಹೋದ್ರೆ ಸಾವಿರ ಹತ್ರ ಟೋಪಿ ಹಾಕತ್ತೀರ ಅಂತ. ಯಾರು ಹಾಕತ್ತವ್ರೆ? ಯಾರು ಹಾಕತ್ತವ್ರೆ ಹೇಳ್ರಿ? ನಾನು ಎಷ್ಟೋ ಇಫ್ತಿಯಾರ್ ಕೂಟಕ್ಕೆ ಹೋಗಿದ್ದಿ, ಬಿರಿಯಾನಿ ತಿನ್ನಪ್ಪ, ನಾನು ಯಾವತ್ತೂ ಟೋಪಿ ಹಾಕೊಂಡಿಲ್ಲ. ನಾನು ಕುಂಕುಮ ಇಡಲ್ಲ, ಟೋಪಿನೂ ಹಾಕೊಂಡಿಲ್ಲ, ಏನೂ ಇಲ್ಲ. ಯಾರು ಹಾಕತ್ತಾರೆ ಅಂದ್ರೆ ಈ ರಾಜಕಾರಣಿಗಳು ಹಾಕತ್ತಾರೆ. ಯಾಕೆ ಅಂದ್ರೆ ಅವ್ರಿಗೆ ವೋಟ್ ಬೇಕು, ಅವ್ರು ಮಾಡದೆ ಏನೋ ಅಂತ ಒಂಥರ ಗಿಮಿಕ್ ಮಾಡಬೇಕು ರಾಜಕಾರಣಿಗಳು, ಅವ್ರಿಗೆ ವೋಟ್ ಮುಖ್ಯ. ಅದು ಇನ್ನು ಈಗ ಮೋದಿ ಸಾಹೇಬ್ರು ಹಾಕೋಣಲ್ವಾ? ಅಯ್ಯೋ, ಕಾಡಿಗೆ ಹೋದ್ರೆ ಅಲ್ಲೇ ಡ್ರೆಸ್ಸು, ಎಲ್ಲೆಲ್ಲಿ ಗೊತ್ತ ಅಲ್ಲೇ ಡ್ರೆಸ್ ಹಾಕೋಣಲ್ವಾ? ಹಂಗೆ ರಾಜಕಾರಣಿಗಳು ಇಫ್ತಿಯಾರ್ ಕೂಟಕ್ಕೆ ಹೋದ್ರೆ ಮುಸ್ಲಿಂ ಟೋಪಿ ಹಾಕತ್ತಾರೆ, ದೇವಸ್ಥಾನಕ್ಕೆ ಹೋದ್ರೆ ನಾಮ ಬಳಕತ್ತಾರೆ, ಚರ್ಚ್ಗೆ ಹೋದ್ರೆ ಇನ್ನೇನೋ ಮಾಡ್ತಾರೆ. ಅದು ಬಹುಕೃತ ವೇಷಂ ಅಂತಾರಲ್ಲ ಹಂಗೆ ಅಲ್ಲಿ ವೇಷ ರಾಜಕಾರಣಿಗಳು ಹಾಕತ್ತಾರೆ. ಒಬ್ಬ ಪ್ರಜ್ಞಾವಂತ ಯಾವನು ಸಹ ಯಾವ ಇಫ್ತಿಯಾರ್ ಕೂಟದಲ್ಲಿ ಹೋದ್ರು ಸಹ ಯಾವನು ಟೋಪಿ ಹಾಕೊಂಡಿಲ್ಲ. ಇಷ್ಟು ತಿಳುವಳಿಕೆ ನಿಮ್ಗಿದೆ ಅಂತ ಅನ್ಕೊಳ್ಳಿ ಅಲ್ವಾ? ಅಷ್ಟೊಂದು ದಡ್ಡ ಥರ ಆಗಕ್ಕೆ ಹೋಗ್ಬೇಡಿ. ಸರಿನಾ? ಕ್ಲಿಯರ್ ಆಯ್ತಾ ನಿಮಗೆ? ಇನ್ನೊಂದು, ಅದೇ ದೀಪಾ ಬಸ್ತಿಯವರೇ ಮೈನು ಭಾನು ಮುಷ್ತಾಕ್ ಅಲ್ಲ. ಜಗತ್ತಿನ ಎಲ್ಲ ಲೇಖಕರು ನಾವು ಅವ್ರವ್ರ ಭಾಷೆಲಿ ಓದ್ತೀವೇನ್ರಿ? ನಮಗೆ ರಷ್ಯನ್ ಭಾಷೆ ಬಂದ್ಬಿಡುತ್ತೇನ್ರಿ? ಗ್ರೀಕ್ ಬಂದ್ಬಿಡುತ್ತೇನ್ರಿ? ನನಗೆ ಇಂಗ್ಲೀಷು ಬರಲ್ಲ.
ಈ ನನ್ನಂತನೂ ಓದಬೇಕು ಅಂದರೆ ನಾನು ಕನ್ನಡ ಮುಖಾಂತರ ಓದಬೇಕು. ವಿಲಿಯಂ ಶೇಕ್ಸ್ಪಿಯರ್ನ ಕನ್ನಡದಲ್ಲಿ ಓದಬೇಕು, ನಾಟಕಗಳನ್ನ ಓದಬೇಕು. ನಾನು ಟಾಲ್ಸ್ಟಾಯ್ ಕಥೆಗಳನ್ನ ಓದಿದೆ ಕನ್ನಡದಲ್ಲಿ ಓದಿರೋದು ನಾನು. ಹೆಮ್ಮಿಂಗ್ವೆ ಕತೆ ಓದಿದ್ರೆ ಕನ್ನಡದಲ್ಲಿ ಓದಿರೋದು ನಾನು. ಸಪೋಕ್ಲಿಸ್ನ ಓದ್ಕೊಂಡಿದ್ದು ಕನ್ನಡದಲ್ಲಿ ಓದಿರೋದು. ಈಗ ಇಡೀಪಸ್ ನಾಟಕವನ್ನು ಯಾರು ಬರೆದ್ರು ಅಂದರೆ, ಇಡೀಪಸ್ ನಾಟಕದ ಕರ್ತೃ ಯಾರು ಅಂತ ಕೇಳಿದ್ರೆ ಪಿ ಲಂಕೇಶ್ ಅಂತೀರಾ? ಲಂಕೇಶ್ ಅನುವಾದಕರಷ್ಟೇ, ಅನುವಾದಕರು. ಸಪೋಕ್ಲಿಸ್ ಮಹಾಕವಿನೇ ಬರೆದಿರೋದು, ಗ್ರೀಕ್ ನಾಟಕ ಅದು. ಮತ್ತು ಇದು ಹೆಂಗೆ ಎದೆ ಎಳೆತ ಬರೆದವ್ರು ಯಾರಪ್ಪ ಅಂದರೆ ದೀಪ ಅಂತ ಹೇಳ್ಬಿಡ್ತೀರಿ ನೀವು. ಅನುವಾದಕರಷ್ಟೇ. ಗೌರವ ಖಂಡಿತ ಕೊಡ್ಬೇಕು, ಚೆನ್ನಾಗಿ ಮಾಡಿದ್ದಾರೆ, ಇನ್ನೂ ಮುಂದೆ ಮಾಡಬೇಕು. ಇನ್ನೂ ಕನ್ನಡದ ಶ್ರೇಷ್ಠ ಕೃತಿಗಳನ್ನ ಜಗತ್ತಿನ ಬೇರೆ ಬೇರೆ ಭಾಷೆಗೆ ಪರಿಚಯಿಸಬೇಕು. ತುಂಬ ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರು ಗೌರವ ಕೊಡ್ಬೇಕು, ನಾವು ಖಂಡಿತ ಕೊಡಬೇಕು. ಹಾಗಂತ ಹೇಳ್ಬಿಟ್ಟು ಇವರೇ ಮೇನು ಅಂತ ಹೇಳಿದ್ರೆ ಏನರ್ಥ? ಎಷ್ಟೋ ಜನ ಅನುವಾದಕರಿಗೆ ಗೊತ್ತಿರಲ್ಲ. ಈಗ ನಾನೇ ಟಾಲ್ಸ್ಟಾಯ್ ಕತೆ ಓದಿದ್ದೀನಪ್ಪ ಒಂದಷ್ಟು, ಯಾರು ಅನುವಾದಕರು ಮಾಡ್ರೆ ನಂಗೆ ನೆನಪೇ ಇಲ್ಲ ಇವತ್ತು. ರಂಗನಾಥ್ ರಾವ್ ಅಂತ ಅನ್ಕೊಂಡಿದ್ದೀನಿ, ನಂಗೆ ನೆನಪೇ ಇಲ್ಲ ಇವತ್ತು. ಹೇಮಿಂಗ್ವೇ ಕತೆಗಳು ಓದಿದ್ನಪ್ಪ, ಅದನ್ನ ಯಾರು ಅನುವಾದ ಮಾಡ್ರೆ ನೆನಪಿಲ್ಲ ನಂಗೆ. ಹೇಮಿಂಗ್ವೇ ನೆನಪಿದ್ದಾನೆ, ಟಾಲ್ಸ್ಟಾಯ್ ನೆನಪಿದ್ದಾನೆ. <laughs> ಇದು ಅದಕ್ಕೆ ಹೇಳಿದ್ರೆ ನಗಾಡ್ಬಿಡ್ತಾರೆ, ಹಿಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ನಿಮ್ಮಿಂದ ಇಡೀ ಕರ್ನಾಟಕದ ದಡ್ರು ಮಾಡ್ಬಿಡ್ತಾರೆ ರೀ. ಆಮೇಲೆ ನಮ್ಮ ಮೈಸೂರು MPಗಳು ಯಾಕೆ ಮಾತು ಬದಲಾಯಿಸ್ಬಿಟ್ರು? ಪಾಪ ಸ್ಟಾರ್ಟಿಂಗ್ ಚೆನ್ನಾಗಿ ಹೇಳಿದ್ರು, ಮೊದಲು ಬರೋದು ಸತ್ಯ ಅಂತೆ ಪ್ರಾಮಾಣಿಕವಾಗಿ ಹೇಳಿದ್ರು. ಭಾನು ಮುಷ್ತಾಕ್ ಅವರು ಒಳ್ಳೆ ಲೇಖಕಿ, ಎಲ್ಲ ಸರಿ, ನಾವು ಸ್ವಾಗತಿಸ್ತೀವಿ ಅಂತ. ಪಾಪ ಅವರು ಪ್ರತಿನಿಧಿಸುವ ಪಕ್ಷಗಳು ಆ ಗರ್ಭಗುಡಿ ಅವ್ರನ್ನ ಮಾಡಿರುತ್ತೆ. ಏ ಏನ್ರಿ ನೀವು ರಾಜ ಆಗ್ಬಿಟ್ರೆ ಮುಗಿದೋಯ್ತು, ರಾಜರ ಕಾಲ ಎಲ್ಲ, ನಾವ್ ಹೇಳ್ದಂಗೆ ಕೇಳ್ಬೇಕು, ನೀವು ನಾವ್ ಹೇಳ್ದಂಗೆ ಕೇಳ್ಬೇಕು, ನೀವು ಮಾತಾಡ್ಬಾರ್ದು ಆ ಥರ ಉಲ್ಟಾ ಮಾತಾಡಿ ಅಂತ ಹೇಳಿ ಮತ್ತೆ ಉಲ್ಟಾ ಮಾತಾಡ್ಸಿದ್ರು ಅವ್ರನ್ನ. ಪಾಪ ನಮ್ಮ ಮೈಸೂರಿನ ಯದುವೀರ್ ಒಡೆಯರ್ ಮಾತನ್ನ ಬದಲಾಯಿಸ್ಬಿಟ್ರು. ಬಿಡಿ, ಪಾಪ ಅವ್ರ ಅಸಹಾಯಕತೆ ನಮಗೂ ಅರ್ಥ ಆಗುತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ. ಇನ್ನ ಬಹಳ ಪ್ರಮುಖವಾದ್ದು, ಕನ್ನಡವನ್ನ ನೀವು ಒಂದು ಧರ್ಮಕ್ಕೆ ಯಾಕೆ ಕಟ್ಟಾಕ್ತಾ ಇದ್ರ? ಅದು ಹಿಂದೂ ಅಂತ ಹೇಳುವ ವೈದಿಕ ಧರ್ಮ, ಹಿಂದೂಕ್ಕೂ ಅಲ್ಲ, ಹಿಂದೂ ಧರ್ಮನೂ ಅಲ್ಲ, ಒಂದು ವೈದಿಕ ಧರ್ಮಕ್ಕೆ ಯಾಕೆ ಕನ್ನಡವನ್ನ ಗಂಟಾಕ್ತಾ ಇದ್ರ? ನಮ್ಮ ಕೆಲವು ಕನ್ನಡ ಹೋರಾಟಗಾರರು ಯಾಕಪ್ಪ ನೀವು ಕನ್ನಡ ಬಿಟ್ಟು ಜಾತಿ ಹೋರಾಟಗಾರರಾಗಿದ್ದೀರಾ, ಯಾಕೆ ನೀವು ಧರ್ಮದ ಹೋರಾಟಗಾರರಾಗಿದ್ದೀರಾ? ನಿಮಗೆ ಗೊತ್ತು, ಡಾಕ್ಟರ್ ರಾಜ್ಕುಮಾರ್ ಯಾವತ್ತೂ ತನ್ನ ಜಾತಿಯ ವೇದಿಕೆ ಗೊತ್ತಿಲ್ಲ, ಒಂದು ಪಕ್ಷದ ವೇದಿಕೆ ಗೊತ್ತಿಲ್ಲ, ಅಥವಾ ಒಂದು ಧರ್ಮದ ವೇದಿಕೆ ಗೊತ್ತಿಲ್ಲ. ಅವ್ರು ಕನ್ನಡ ಅಂತ ಬಂದ್ರೆ ಮುಂದೆ ಇರ್ತಿದ್ರು ರಾಜ್ಕುಮಾರ್, ಹಂಗೆ ನಡ್ಕೊಂಡ್ರು ಕೊನೆವರೆಗೂ. ನಮ್ಮ ಕನ್ನಡ ಹೋರಾಟಗಾರರು ಹೋರಾಟನೂ ಹಂಗೆ ಇತ್ತು ರೀ, ಕನ್ನಡ ಹೋರಾಟ ಹಂಗೆ ಇತ್ತು. ಭಿನ್ನಾಭಿಪ್ರಾಯ ಏನೇ ಇರಲಿ, ಅವ್ರು ಯಾವುದೋ ಜಾತಿ ಗೀತಿ ಇರ್ತಿರಲಿಲ್ಲ, ಧರ್ಮಕ್ಕೆ ಹೋಗ್ತಿರಲಿಲ್ಲ, ಕನ್ನಡ ಅಂತಿದ್ರು. ಇತ್ತೀಚೆಗೆ ಯಾಕೆ ಅಗ್ರ ಗುಲಾಮ್ಗಿರಿ ಮಾಡ್ತಾ ಇದ್ದೀರಾ? ಜಾತಿ ಹೋರಾಟ ಕೇಳ್ಕೊಂಡಿದ್ರಿ ನೀವು. ಇಲ್ಲ ಕನ್ನಡ ಶಾಲೆ ತೆಗೆದು ಬಿಡಿ, ಹೋಗಿ ನೀವು ಯಾವ ಜಾತಿನೋ ನಿಮ್ಮ ಪಕ್ಷನೋ ಅದು ಧರ್ಮನೋ ಕೇಸರಿ ಹಾಕೊಂಡು ಹೋಗ್ಬಿಡಿ, ಕನ್ನಡ ಬೋರ್ಡ್ ಯಾಕೆ ಹಾಕೊಂಡಿದ್ದೀರಾ? ತುಂಬ ಜನದ ಮುಖವಾಡಗಳು ಕಳ್ತಾ ಇದೆ. ಅಥವಾ ಈ ಮೀಸಲಾತಿ ಹೋರಾಟ ಬಂದಾಗಲೂ ಸಹ ಕೆಲವರು ಮಹಾನ್ ಭಾವರುಗಳು ಕನ್ನಡ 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 ಅಂತಿದ್ದಾರಲ್ಲ, ಜಾತಿ ಹೋರಾಟ ಕೇಳ್ಕೊಂಡ್ರು. ನಾನು ಇವ್ರಿಗೆಲ್ಲರಿಗೂ ಹೇಳ್ದಷ್ಟೇ, ನೀವು ಇಷ್ಟು ಸಾರಿ ನಾಟಕ ಆಡ್ತಿದ್ರಾ?
ಒಂದು ಕ್ಲಾರಿಟಿ ಇರಲಿ, ನಿಮಗೆ ಸ್ಪಷ್ಟತೆ ಇರಬೇಕು. ಇಲ್ಲ ಜಾತಿ ಹೋರಾಟಕ್ಕೆ ಹೋಗಿ, ಇಲ್ಲ ಕನ್ನಡ ಹೋರಾಟಕ್ಕೆ ಬನ್ನಿ, ಎರಡೂ ಆಗಲ್ಲ ಅವೆಲ್ಲ. ತಗೋಬಿಡಿ ಶಾಲು, ಸುಮ್ಮನೆ ಯಾಕೆ ನಾಟಕ ಆಡಕ್ಕೆ ಹೋಗ್ತೀರಾ? ಇರಲಿ, ಆಯ್ತಪ್ಪ. ನೀವು ಹಿಂದೂ ಧರ್ಮಕ್ಕೆ ಕನ್ನಡ ಗಂಟಾಕ್ಬೇಡಿ. ಕನ್ನಡದ ಆದಿಕವಿ ಯಾರು? ಕನ್ನಡದ ಆದಿಕವಿ ಸದ್ಯಕ್ಕೆ ಪಂಪ. ಇನ್ನು ಕೆಲವರು ಇನ್ನೂ ಬೇರೆ ಬೇರೆ ಇದ್ದಾರೆ ಅಂತ ಹೇಳ್ತಾರೆ, ಅದು ಬೇರೆ ಪ್ರಶ್ನೆ, ಅದು ಬೇಡ. ಸದ್ಯಕ್ಕೆ ನಮ್ಮ ಕನ್ನಡದ ಆದಿಕವಿ ಪಂಪ, ಕನ್ನಡದ ಶಕ್ತಿ ಕವಿ ಕುವೆಂಪು ಹೇಳುವ ಕನ್ನಡದ ಶಕ್ತಿ ಕವಿ ರನ್ನ. ಇವ್ರು ಯಾರು? ಜೈನರವೇನ್ರಿ? ಪಂಪನೇ ಜೈನ ಅಲ್ವೇನ್ರಿ? ಹಿಂದೂನೇ ಅಲ್ಲ ಅವನು. ಮತ್ತೆ ಶಿಶುನಾಳ ಶರೀಫ್ ಇಲ್ದಿರವ ಕನ್ನಡನ ನೀವು ಊಹೆ ಮಾಡ್ಕೊಳಕ್ಕಾಗುತ್ತೇನ್ರಿ? ನಿಸಾರ್ ಅಹಮದ್ ಇಲ್ದಿರ ಕನ್ನಡ ಊಹೆ ಮಾಡ್ಕೊಳಕ್ಕಾಗತ್ತೇನ್ರಿ? ಕರೀಂ ಖಾನ್ ಇಲ್ದಿರ ಕನ್ನಡ ಊಹೆ ಮಾಡ್ಕೊಳಕ್ಕಾಗತ್ತೇನ್ರಿ? ಇವತ್ತು ನಾವು ಸಾರಾ ಅಬೂಬಕರ್ ಇರ್ಬೋದು, ಬಾನು ಮುಸ್ತಾಕ್ ಇರ್ಬೋದು, ಅಬ್ದುಲ್ ರಶೀದ್ ಇರ್ಬೋದು, ತುಂಬ ಜನ ಇದಾರಪ್ಪ. ಅವ್ರಿಲ್ದರೆ ಕನ್ನಡ ಊಹೆ ಮಾಡ್ಕೊಳಕ್ಕಾಗುತ್ತೆ ನಮಗೆ? ಅಷ್ಟೇ ಅಲ್ಲ, ಕನ್ನಡಕ್ಕೆ ನಿಘಂಟು ಮಾಡಿಕೊಟ್ಟವನೇ ಕ್ರಿಶ್ಚಿಯನ್ ರೆವರೆಂಡ್ ಕಿಟಲ್. ದೇಶದಲ್ಲೇ ಅಲ್ಲ ಅವನು. ಮತ್ತೆ ನೀವು ಕನ್ನಡದ ಕಣ್ಣುಗಳು, ಕನ್ನಡದ ಕುಲಪುರೋಹಿತರುಗಳು ಏನ್ ಮಾಡಿದ್ರು ಮಹಾನುಭಾವರುಗಳು ನೀವೆಲ್ಲ? ಕ್ರಿಶ್ಚಿಯನ್ ಅಲ್ವೇನ್ರಿ ಅವನು? ಒಂದು ನುಡಿ, ಒಂದು ಜಾತಿ, ಒಂದು ಧರ್ಮ ಅಲ್ಲ ಅಲ್ಲ, ಎಲ್ಲ ಜಾತಿ ಎಲ್ಲ ಧರ್ಮದಿಂದ ಸರ್ವಾಂಗೀಣವಾಗಿ ಅದು ಬೆಳಿಬೇಕಾಗುತ್ತೆ. 100 ಹೂಗಳು ಹರಳಲಿ ಅಂತಾರೆ, ಎಲ್ಲ ಥರದ್ದು ಹರಳಬೇಕು, ಸರಿನಾ? ಆಮೇಲೆ ಇನ್ನೊಂದು ಕುವೆಂಪು ಅಂತ ಇರ್ತಾರಲ್ಲ, ಅದಕ್ಕೆ ಹೇಳಿದ್ದು ಕುವೆಂಪು ಜನಿವಾರ ಹಾಕಕ್ಕೆ ನೀವು ತಲೆ ಕೆಳಕ್ ಮಾಡ್ರು ಆಗಲ್ಲ, ಸುಟ್ಟೋಗ್ಬಿಡ್ತೀರ ನೀವು. ಕಳೆದ ಶತಮಾನದ ಮೊಟ್ಟ ಮೊದಲ ಬಂಡಾಯ ಕವಿ ಕುವೆಂಪು. ಏನ್ ಹೇಳೋದು ಇವ್ರು? ಹೇಳೋದು ಕುವೆಂಪು ಅಂತ ಇರ್ತಾರೆ. ಜೈ ಭಾರತ ಜನನಿಯ ತನುಜಾತೆ ಎಂದವರೇ, ಜೈ ಹೇ ಕರ್ನಾಟಕ ಮಾತೆ ಅಂತ ಹೇಳ್ಬಿಟ್ಟವ್ರೆ ಕುವೆಂಪು ಅಂತ ಹೇಳ್ಬಿಟ್ಟು. ಕವಿ ಒಂದ್ ಹೇಳ್ತಾರೆ, ರೂಪಕವಾಗಿ ಮಾತಾಡಕ್ ಶುರು ಮಾಡ್ತಾರೆ, ಮೆಟಫರ್, ರೂಪಕವಾಗಿ ಮಾತಾಡ್ತಾರೆ. ಆಯ್ತು, ಕನ್ನಡನ ಮಾತೆ ಅಂತ ಕರೀತಾರೆ. ಅದೇ ನಾಡಗೀತೆಯಲ್ಲಿ ಇನ್ನೂ ಒಂದು ಸಾಲಿದೆ ಗೊತ್ತಾ? ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೈಕ ಜೈನ ಉದ್ಯಾನ. ಎಲ್ಲರೂ ಹಿಂದೂ, ಕ್ರಿಶ್ಚಿಯನ್ರು, ಕ್ರೈಸ್ತರು, ಪಾರ್ಸಿಗಳು ಎಲ್ಲರೂ ಹೇಳಿದ್ದಾರೆ ಕುವೆಂಪು. ಇನ್ನು ಸಾರ್ವಕಾಲಿಕ ಶ್ರೇಷ್ಠವಾದ ಸಾಲಿದೆ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರೆದ್ರು ಅದು. ಏನ್ ಹೇಳಿ, ಇದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಅಗ್ರಹಾರ ತೋಟ ಅಂತ ಕರೆದಿಲ್ಲ, ಒಕ್ಕಲಿಗರ ತೋಟ ಅಂತ ಕರೆದಿಲ್ಲ, ಲಿಂಗಾಯತ ತೋಟ ಅಂತ ಕರೆದಿಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರೆದಿಲ್ಲ. ಕುವೆಂಪು ಮಾತಿಗೆ ಗೌರವ ಇದು ಕೊಡಬೇಕು ಅಂತ ಹಂಗೆ ನಡ್ಕೊಳ್ಳಿ ನೀವು. ಕೋತಿ ಚೇಷ್ಟೆ ಯಾಕೆ ಮಾಡ್ತೀರಾ? ಅದಕ್ಕೆ ಹೇಳಿದ್ದು ಕುವೆಂಪು ಜನ್ಮರ ಹಾಕಕ್ಕಾಗಲ್ಲ. ನೀವು ಇಡೀ ಕುವೆಂಪು ಸಾಹಿತ್ಯ ಬಂದಿರೋದೇ ಈ ಮನುವಾದಿಗಳ ಇವ್ರನ್ನ ಹುನ್ನಾರಗಳನ್ನ ಬಯಲು ಮಾಡೋದು, ಕನ್ನಡಿಗರಿಗೆ ವೈಚಾರಿಕತೆಯನ್ನ ನೈತಿಕತೆಯನ್ನ ಹೇಳ್ಕೊಟ್ಟಿರೋದು ಕುವೆಂಪು ಸಾಹಿತ್ಯ. ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ ಅಂತಾರೆ, ಅಂಟ್ಕೊಂಡಿದ್ದೀರಾ ಮತ್ತೆ? ಹೊರಬನ್ನಿ ಮತ್ತೆ ಅಲ್ವಾ?
ಮೌಢ್ಯತೆಯ ಮಾರಿಯನ್ನು ಹೊರದೂಡಲೈತನ್ನಿ, ವಿಜ್ಞಾನ ದೀವಿಗೆಯ ಹಿಡಿಯ ಬನ್ನಿ. ಕುವೆಂಪುನ ನೀವು ಜನ್ಮಲ ಹಾಕಕ್ಕಾಗಲ್ಲ, ಬಿಟ್ಬಿಡಿ, ನಿಮ್ಮ ಕೈಲಿ ಆಗಲ್ಲ. ಮತ್ತೆ ಮೂಲಕ್ಕೆ ಬರ್ತೀನಿ. ಇನ್ನೊಂದೇನಪ್ಪ ಅಂದ್ರೆ ಭುವನೇಶ್ವರಿ. ಇವರೆಲ್ಲರೂ ಹೇಳೋದು, ಸಾರ್ ನಾವು ಬಾನು ಮುಸ್ತಾಕ್ ಮುಸ್ಲಿಂ ಅನ್ನೋ ಕಾರಣಕ್ಕೋ ಮತ್ತೊಂದಕ್ಕೋ ವಿರೋಧ ಮಾಡ್ತಾ ಇಲ್ಲ, ನಮ್ಮ ವಿರೋಧ ನಮ್ಮ ಕನ್ನಡಕ್ಕೆ ಅವಮಾನ ಮಾಡಿದ್ದಾರೆ. ಹೇ, ಕನ್ನಡದಲ್ಲೇ ಬರ್ದವ್ರಲ್ರಿ, ಕನ್ನಡದಲ್ಲಿ ಬರೆದ ಹೆಸರು ಮಾಡಿದ್ರಿ ಅವರು, ಉರ್ದುಲ್ ಬರೆದ ಹೆಸರು ಮಾಡಿದಾರಲ್ಲ, ಕನ್ನಡದಲ್ಲಿ ಬರೆದು ಹೆಸರು ಮಾಡಿದಂಥ ಬಂಡಾಯ ಲೇಖಕಿ ಬಾನು ಮುಸ್ತಾಕ್ ಅವ್ರು ಕನ್ನಡಕ್ಕೆ ಹೆಂಗ್ರಿ ಅವಮಾನ ಮಾಡ್ಬಿಡ್ತಾರೆ? ಭುವನೇಶ್ವರಿ ವಿಗ್ರಹನ ಒಪ್ಪಲ್ಲ ಅಂತ ಹೇಳಿದ್ದಾರೆ. ಈ ಮಾತುಗಳನ್ನ ಆಡಿದ್ದು ಜನಸಾಹಿತ್ಯ ಸಮ್ಮೇಳನದಲ್ಲಿ. ನಾನು ಸಹ ಸಾಕ್ಷಿ, ನಾನು ಪ್ರೇಕ್ಷಕನಾಗಿ ಅಲ್ಲಿ ಇದ್ದೆ ಅವತ್ತು. ಸರಿನಾ? ಹೌದು, ಕರೆಕ್ಟಾಗಿ ಹೇಳಿದಾರೆ ಅವರು. ಅವ್ರು ಹೇಳಿರೋದೇನಪ್ಪ ಅಂದರೆ, ಭುವನೇಶ್ವರಿಂದ ವಿಗ್ರಹ ಮಾಡಿ ತಟ್ಟೆ ಇಟ್ಬಿಟ್ಟಲ್ಲಿ ನೀವು ಒಂದು ಧರ್ಮಕ್ಕೆ ಸೀಮಿತ ಮಾಡ್ರೆ ಅದು ಹೆಂಗಾಗುತ್ತೆ? ನಾವೆಲ್ಲ ಹೆಂಗೆ ಬೇರೆ ಬೇರೆ ಥರ ಇದು ಮಾಡಿ ನೋಡೋಕೆ ತಪ್ಪೇನಿದೆ? ಅದು ಕೇಳಿದ್ದು ಕನ್ನಡ ಒಂದು ಧರ್ಮಕ್ಕೆ ಸೀಮಿತ ಮಾಡಬೇಡಿ. ನಮಗೆ ನಿಘಂಟು ಮಾಡಿಕೊಟ್ಟನೇ ಕ್ರಿಶ್ಚಿಯನ್, ಕನ್ನಡದ ಆದಿಕವಿನೇ ಜೈನ, ಕನ್ನಡ ಹಿಂದೂ ಅಲ್ಲ. ಅಂದಮೇಲೆ ಅಲ್ಲಿ ವಿಗ್ರಹ ಮಾಡಿ ತಟ್ಟೆ ಕಾಸಿಟ್ರೆ ಅದು ಇನ್ಯಾರಿಗ ಅನುಕೂಲ? ನಾನು ಅವಾಗಲೇ ಅವತ್ತು ಹೇಳಿದೆ, ತಟ್ಟೆ ಬಂತು ಅಂದ್ರೆ ಅಲ್ಲಿ ಗೌಡನ್ಗೋ ಒಲೆಯರ್ಗೋ ಮಾದಿಗೋ ಕುರುಬನ್ಗೋ ಕುಂಬಾರಗೋ ಅವಕಾಶ ಇಲ್ಲ, ಮತ್ತು ಅಗ್ರಹಾರ ಜೀವಿಗಳಿಗೆ ಗಂಜಿ ಕೇಂದ್ರ ಮಾಡ್ಕೊಡೋಕೆ ಹೋಗ್ತೀರಾ. ಹಂಗಾಗಿ ಕನ್ನಡವನ್ನ ಭುವನೇಶ್ವರಿ ಅಂತ ಕರೆಯೋದು ತಪ್ಪು, ಮಾಡಂಗಿಲ್ಲ. ಅದು ಕುವೆಂಪು ನಿಲುವು ಸಾವುದು, ಕುವೆಂಪು ಅವರ ಮುಂದುವರಿಕೆನೇ ಬಾನು ಮುಸ್ತಾಕ್. ಮತ್ತೆ ಬಾನು ಮುಸ್ತಾಕ್ ಅವ್ರ ಬಗ್ಗೆ ಒಂದು ಬೇಸರ ಏನಪ್ಪ ಅಂದ್ರೆ, ಅವ್ರು ಹೇಳ್ತಾರೆ ಚಾಮುಂಡೇಶ್ವರಿ ನಾನು ಕರ್ಸ್ಕೊಂಬಿಟ್ಟವಳೆ, ಇವೆಲ್ಲ ಮಾತಾಡಕ್ ಹೋಗ್ಬಾರ್ದು. ಏನೋ ಗೊತ್ತಿಲ್ಲ, ಯಾಕಂದ್ರೆ ಇತ್ತೀಚೆಗೆ ನಾವು ಪ್ರಗತಿಪರ ಅಂತ ಏನೋ ಕರಿತೀವಿ, ಇವ್ರು ನಮಗೆ ಮಾಡಲ್ ಅಂತ ಕರಿತಾ ಇದ್ವಲ್ಲ. ಈ ಮಹಾನ್ ಭಾವರುಗಳೆಲ್ಲ ಇವತ್ತು ಅಧಿಕಾರಕ್ಕೋಸ್ಕರ, ಅಕಾಡೆಮಿಗಳಿಗೋಸ್ಕರ, ಸೀಟ್ಗೋಸ್ಕರ ಮಾತುಗಳನ್ನೇ ಬದಲಾಯಿಸ್ತಾರೆ, ವಿಚಿತ್ರ ನಡ್ಕೋತಾರೆ. ಅದರಲ್ಲಿ ಆ ರೋಗ ಬಾನು ಮುಸ್ತಾಕ್ರಿಗೂ ಬಂದಿರ್ಬೋದು. ಇವರು ಬಂಡಾಯ ಲೇಖಕಿ ಅದು ಕೇಳಿದ್ದು ಕುವೆಂಪು ಅವರ ಮುಂದುವರಿಕೆ ಬಾನು ಮುಸ್ತಾಕ್ ಅಂತ ಹೇಳಿದ್ ನಾನು. ಮತ್ತೆ ಈ ಧರ್ಮ ಧರ್ಮ ಅಂತ ಮಾತಾಡೋ ಮಹಾನ್ ಭಾವರು ಇವಾಗ ಗಣೇಶನ್ ನೋಡಿರಲ್ಲಪ್ಪ, ತುಂಬ ಕೆರೆಗಳ ಹತ್ರ ಎಲ್ಲ ತಗ್ ತಗ್ ಬಿಸಾಕ್ತಾರೆ ನೋಡಿದ್ರ, ಹಂಗಂಗೆ ಈ ಎತ್ತಾಕ್ ಹೋಗಿರೋ ನೋಡಿದ್ರ, ಅಲ್ಲಿ ಪಾಪ ನೋಡ್ಕೊಳೋ ಅಂತಾರಲ್ಲ, ಸುತ್ತಿಗೆ ತಗೊಂಡು ಗಣೇಶನ್ ರಪ್ಪ ರಪ್ಪ ಹೊಡೆದು ಚೂರು ಚೂರು ಒಳ್ಳೆ ನಮ್ಮ ಹಳ್ಳಿ ಕಡೆ ಹೊಲಗಳಲ್ಲಿ ಎಂಟೆ ಹತ್ರದ ಗೊತ್ತ, ಮಣ್ಣೆಂಟೆ ಹೊಡಿತಾರಲ್ಲ ತಲೆ ಮೇಲೆ, ಹಂಗೆ ಹೊಡೆದೊಡ್ದು ಬಿಸಾಕ್ತವ್ರೆ. ಇದ ಧರ್ಮ? ಅದೇ ಮಸೀದಿ ಹತ್ರ ಗಣೇಶನ್ ತಗೊಂಡೋಗ್ಬಿಟ್ಟು ಒಂದು ಚೂರು ಹೆಚ್ಕೊಂಡ್ಬಿಟ್ಟು ದೊಡ್ಡ ಗಲಾಟೆ ಮಾಡ್ರು, ದಾಂಧಲೆ ಮಾಡೋರು. ಇಲ್ಲಿ ಹೇಲ್ಗುಂಡಿ ಬಿಸಾಕ್ ಇದಾರಲ್ರಿ. ಆ ಕೆರೆ ದಡದಲ್ಲಿ ಯಾರು ಹೇತ್ಕೊಂಡು ಪತ್ಕೊಂಡು ತಿಕ್ಕ ತಗೊಂಡಿರ್ತಾರಲ್ಲ, ಅಲ್ಲೆಲ್ಲ ಗಣೇಶನ್ ಬಿಸಾಕ್ ಬಿಸಾಕ್ ಬರ್ತಾ ಇದ್ರ. ಅದಕ್ಕೊಂದು ಸರಿಯಾದ ವ್ಯವಸ್ಥೆನೂ ಮಾಡ್ತಾ ಇಲ್ಲ. ಮತ್ತೆ ಇದು ಧರ್ಮನಾ? ಇದೇನ್ರಿ ಧರ್ಮ?
ಮತ್ತು ಬಹಳ ಜನ ಇವತ್ತು ಭಾನು ಮುಸ್ತಾಕರ್ ವಿಚಾರದಲ್ಲಿ ಏನೋ ಕನ್ನಡದ ಮೈಮೇ ಬಂದಿರೋ ಥರ ಆಡ್ತಾವ್ರಲ್ಲ, ಇವರೆಲ್ಲ ಹಿಂದಿ ಗುಲಾಮರು, ಹಿಂದಿಯ ಪರವಾಗಿದ್ದಂಥವ್ರು, ಕನ್ನಡ ವಿರುದ್ಧ ಮಾತಾಡ್ತಾರೆ ಬಹಳ ಜನ. ನಾನು ಹೇಳೋದು, ಈ ಕುತಂತ್ರ ಮಾಡ್ತಾರೋರಿಗೆ, ಬೇಕಂತ ಮಾತಾಡೋರಿಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಅಮಾಯಕರುಗಳು ಈ ಅವಿವೇಕಿಗಳ ಮಾತು ಕೇಳ್ಕೊಂಡು ದಾರಿ ತಪ್ಪಬೇಡಿ. ಈ ಸ್ಪಷ್ಟತೆ ನಿಮ್ಗಿರ್ಲಿ ಅಂತ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಸಹ ನಮಸ್ಕಾರ.